ಪ್ರಮುಖವಾಗಿ israel ಮತ್ತು iran ಮಧ್ಯೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಯಾವುದೇ ಕ್ಷಣಕ್ಕೂ ಮಹಾಯುದ್ಧ ಪ್ರಾರಂಭ ಆಗ್ಬಿಡುತ್ತಾ ಅನ್ನುವಂತಹ ಮಟ್ಟಿಗೆ ಆತಂಕ ಶುರುವಾಗಿದೆ. ಒಂದ್ ಕಡೆ ಅಣುಬಾಂಬ್ ಪ್ರಯೋಗ ಆಗುತ್ತಾ ಈ ಪ್ರಶ್ನೆಯೂ ಇದೆ. ಇದರ ಹೊತ್ತಲ್ಲೇ ನಿನ್ನೆ ಒಂದು ದಾಳಿ ಆಯ್ತು ನೋಡಿ israel ಕಡೆಯಿಂದ. iran ಸರ್ಕಾರಿ ಮಾಧ್ಯಮದ ಮೇಲೆ ಬಾಂಬ್ ದಾಳಿ ಆಯ್ತು. ಪ್ರಮುಖವಾಗಿ ಇಲ್ಲಿ ಸುದ್ದಿ ಓದ್ತಾ ಇದ್ದಂತಹ ಒಬ್ಬ ನಿರೂಪಕಿ ಕೂಡ ಯದ್ವಾ ತದ್ವಾ ಓಡ್ ಹೋಗಿರುವಂತಹ ದೃಶ್ಯಗಳು ಎಂಥವರ ಎದೆ ಕೂಡ ಜಲ್ ಅನ್ನೋ ರೀತಿಯಲ್ಲಿತ್ತು. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಾಗರಿಕರನ್ನ ಗುರಿಯಾಗಿಸಿ israel ಮೇಲೆ ದಾಳಿ ಮಾಡಿತ್ತು. ಇದಕ್ಕೆ ಸಿಟ್ಟಾಗಿರುವ israel ಟೆಹ್ರಾನ್ನಲ್ಲಿರುವ ಇರಾನಿನ ಸರ್ಕಾರಿ ಟಿವಿ ವಾಹಿನಿ ಕಚೇರಿಯ ಮೇಲೆಯೇ ಬಾಂಬ್ ದಾಳಿ ನಡೆಸಿದೆ. ಐಆರ್ಐಬಿ ನಿರೂಪಕಿಯೊಬ್ಬರು israel ದಾಳಿ ಕುರಿತಂತೆ ಸುದ್ದಿ ಓದ್ತಿದ್ರು. ಈ ವೇಳೆಯೇ ಐಆರ್ಬಿ ಕಟ್ಟಡದ ಮೇಲೆಯೇ israel ವಾಯುಸೇನೆ ಬಾಂಬ್ ದಾಳಿ ನಡೆಸಿದೆ. ದಾಳಿ ಆಗ್ತಿದ್ದಂತೆ ನಿರೂಪಕಿ ಓಡಿ ಹೋಗಿದ್ದಾರೆ. ಗೋಡೆಗಳು ಉದುರುತ್ತಿರುವ ದೃಶ್ಯ ಸ್ಟುಡಿಯೋ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
آنچه که ملاحظه کردید، صدایی که شنیدید، فضای غبارآلود استودیو.
ಪಶ್ಚಿಮ ಏಷ್ಯಾದ israel iran ದೇಶಗಳ ಮಧ್ಯೆ ಯುದ್ಧೋನ್ಮಾನ ತಾರಕಕ್ಕೇರಿದ್ದು, ಸುಮಾರು ಎರಡು ಸಾವಿರ ಕಿಲೋಮೀಟರ್ ದೂರ ಇದ್ದರೂ ಎರಡು ರಾಷ್ಟ್ರಗಳು ಪರಸ್ಪರ ಖಂಡಾಂತರ ಕ್ಷಿಪಣಿಗಳು, ಡ್ರೋನ್ಗಳ ಮೂಲಕ ಸಂಘರ್ಷ ನಡೆಸುತ್ತಿವೆ. ನಾಲ್ಕು ದಿನಗಳ ಈ ಯುದ್ಧದಲ್ಲಿ ಎರಡೂ ಕಡೆ ಈವರೆಗೆ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ರೆ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಟೆಹ್ರಾನ್ನಲ್ಲಿರುವ ಶಹರಾನ್ ತೈಲ ಸಂಗ್ರಹಗಾರ ಧ್ವಂಸಗೊಳಿಸಿದೆ. ವಿದ್ಯುತ್, ಇಂಟರ್ನೆಟ್ ಸೇವೆ ಸ್ಥಗಿತಗೊಂಡಿದೆ. ಅಷ್ಟೇ ಅಲ್ಲ, ವಿಶ್ವದ ಅತಿದೊಡ್ಡ ಅನಿಲ ಕ್ಷೇತ್ರ ಸೌತ್ ಪರ್ಸ್ನಲ್ಲಿ ಅನಿಲ ಉತ್ಪಾದನೆಯನ್ನ ಸ್ಥಗಿತಗೊಳಿಸಿದೆ. ಇದರಿಂದ ಹನ್ನೆರಡು ಮಿಲಿಯನ್ ಕ್ಯೂಬಿಕ್ ಗ್ಯಾಸ್ ಉತ್ಪಾದನೆ ಬಂದ್ ಆಗಿದ್ದು, ಅನಿಲ ದರ ಹೆಚ್ಚಾಗುವ ಎಲ್ಲಾ ಸಾಧ್ಯತೆ ಇದೆ. ಇನ್ನು israelನಲ್ಲಿ ಸಿಲುಕಿರುವ ಕನ್ನಡಿಗರ ಜೊತೆ ಕೇಂದ್ರ ಸಚಿವ H D Kumaraswamy video call ಮೂಲಕ ಮಾತನಾಡಿದ್ದು, ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರುವ ಬಗ್ಗೆ ಕೇಂದ್ರದ ಜೊತೆ ಮಾತನಾಡೋದಾಗಿ ಭರವಸೆ ನೀಡಿದ್ದಾರೆ. ಒಟ್ಟಾರೆ israel iran ನಡುವಿನ ಕದನದಿಂದ ಮಧ್ಯಪ್ರಾಚ್ಯದ ದೇಶಗಳಲ್ಲಿ